ಬಳ್ಳಾವರದಲ್ಲಿ ನಡೆದ ವಿಶ್ವ ಪಶು ವೈದ್ಯಕೀಯ ದಿನಾಚರಣೆ. ಮಾತುಬಾರದ ಮೂಕ ಪ್ರಾಣಿಗಳ ರೋಗಗಳನ್ನು ಗುರುತಿಸಿ ಸೂಕ್ತ ಚಿಕಿತ್ಸೆ ನೀಡುತ್ತಿರುವ ಪಶುವೈದ್ಯರ ಕಾರ್ಯ ಶ್ಲಾಘನೀಯವಾದದ್ದು. ರಾಜ್ಯ ಸರ್ಕಾರ ಪಶು ಚಿಕಿತ್ಸಾಲಯಗಳಿಗೆ ಅಗತ್ಯವಿರುವ ಔಷಧ ಮಾತ್ರೆಗಳನ್ನು ಕಾಲಕಾಲಕ್ಕೆ ಪೂರೈಕೆ ಮಾಡುತ್ತಿರುವುದರಿಂದ ಜಾನುವಾರುಗಳ ಚಿಕಿತ್ಸೆಗೆ ಹೆಚ್ಚಿನ ಆದ್ಯತೆ ಸಿಗುತ್ತಿದೆ. ಸಾಕು ಪ್ರಾಣಿಗಳಿಂದ ಅನೇಕ ರೋಗಗಳು ಮಾನವರಿಗೂ ಬರುವ ಸಂಭವವಿದ್ದು, ಸಾಕು ಪ್ರಾಣಿಗಳ ಆರೋಗ್ಯ ರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯ. ಇತ್ತೀಚಿನ ದಿನಗಳಲ್ಲಿ ರೈತರು ಹೈನುಗಾರಿಕಾ ಜಾನುವಾರುಗಳ ಸಾಕಾಣಿಕೆ ಮಾಡುತ್ತಿದ್ದು, ರಾಜ್ಯ ಸರ್ಕಾರ ಜಾನುವಾರುಗಳು ಆಕಸ್ಮಿಕವಾಗಿ ಸಾವನ್ನಪ್ಪಿದಾಗ 10,000 ರೂಪಾಯಿಗಳ ಪರಿಹಾರದ ಹಣವನ್ನ ನೀಡುತ್ತು. ಅದನ್ನ 15,000 ರೂಪಾಯಿಗಳಿಗೆ ಹೆಚ್ಚಿಸಲಾಗಿದ್ದು, ಪಶುವೈದ್ಯರು ಈ ಮಾಹಿತಿಯನ್ನ ರೈತರಿಗೆ ತಿಳಿಸಿ ಸರ್ಕಾರದಿಂದ ಸಿಗುವ ಪರಿಹಾರದ ಹಣವನ್ನ ಕೊಡಿಸಬೇಕು ಎಂದು ಶಾಸಕ ಜಿಎಚ್ ಶ್ರೀನಿವಾಸ್ ಹೇಳಿದರು. ಕರ್ನಾಟಕ ರಾಜ್ಯ ಪಶು ವೈದ್ಯಕೀಯ ಸಂಘ ಚಿಕ್ಕಮಗಳೂರು ಜಿಲ್ಲಾ ಘಟಕದ ವತಿಯಿಂದ ಬಳ್ಳಾವರ ಗ್ರಾಮದ ಖಾಸಗಿ ರೆಸಾರ್ಟ್ನಲ್ಲಿ ಭಾನುವಾರ ನಡೆದ ವಿಶ್ವ ಪಶು ವೈದ್ಯಕೀಯ ದಿನಾಚರಣೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಉಪ ವಿಭಾಗಾಧಿಕಾರಿ ಡಾಕ್ಟರ್ ಕೆಜೆ ಕಾಂತರಾಜ್ ಮಾತನಾಡಿ, ತಾವು ಸಹ ಈ ಹಿಂದೆ ಪಶು ವೈದ್ಯರಾಗಿ ಕಾರ್ಯನಿರ್ವಹಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದು ಸ್ವಂತ ಮನೆಗೆ ಬಂದಂತಹ ಅನುಭವ ನೀಡುತ್ತಿದ್ದು, ಪಶು ವೈದ್ಯರು ಇಲಾಖೆಯ ಸಿಬ್ಬಂದಿಗಳ ನೆರವಿನೊಂದಿಗೆ ಪಶು ಚಿಕಿತ್ಸೆಯನ್ನ ಮಾಡಿದಾಗ ಗ್ರಾಮೀಣ ಭಾಗದಲ್ಲಿರುವ ಹೈನುಗಾರರು ಮತ್ತು ಸಾರ್ವಜನಿಕರೊಂದಿಗೆ ನಿಕಟ ಬಾಂಧವ್ಯ ಏರ್ಪಡಿಸುವುದರೊಂದಿಗೆ ಮಾಡಿದ ಕೆಲಸದಿಂದ ಆತ್ಮತೃಪ್ತಿ ಪಡೆಯಬಹುದು ಎಂದು ತಿಳಿಸಿದರು. ಜಿಲ್ಲಾ ಪಶು ವೈದ್ಯರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಗೋವಿಂದಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಪಶು ವೈದ್ಯಕೀಯ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಶಿವ ಶರಣಪ್ಪ ಜಿ ಯಲಗೊಂಡ, ಮೈಸೂರು ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖಾ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಶಿವಣ್ಣ, ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಚಿಕ್ಕಮಗಳೂರಿನ ಉಪನಿರ್ದೇಶಕರಾದ ಡಾಕ್ಟರ್ ಎಂಆರ್ ಮೋಹನ್ ಕುಮಾರ್, ಸಂಘದ ಉಪಾಧ್ಯಕ್ಷರಾದ ಡಾಕ್ಟರ್ ಮಣಿಕಾಂತ್, ಕಾರ್ಯದರ್ಶಿ ಡಾಕ್ಟರ್ ಹರಿಣಿ, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ವಿಜಯ್, ಖಜಾಂಚಿ ಡಾಕ್ಟರ್ ಪ್ರದೀಪ್, ಡಾಕ್ಟರ್ ಗೋವಿಂದಪ್ಪ ಪಿ ಮತ್ತು ಚಿಕ್ಕಮಗಳೂರು ಜಿಲ್ಲಾದಾದ್ಯಂತ ಪಶು ವೈದ್ಯರು ಹಾಜರಿದ್ದರು. Pradeep HE, NKS TV4 news, Tarikere.
ಪಶುವೈದ್ಯ ದಿನಾಚರಣೆ ನಡೆದಿರೋದು ತುಂಬ ಸಂತೋಷದ ವಿಚಾರ. ಇವತ್ತು ನೀವೆಲ್ಲ ಜಿಲ್ಲೆಯ ಎಲ್ಲ ವೈದ್ಯರು ಸೇರ್ಕೊಂಡಿದ್ದೀರಿ. ಎಷ್ಟೋ ಜನಕ್ಕೆ ಈ ಒಂದು ಸಮಯ ಸದುಪಯೋಗ ಮಾಡಿಕೊಂಡು ಎಲ್ಲ ಬಂದು ಒಬ್ಬರಿಗೊಬ್ಬರಿಗೆ ಪರಿಚಯ, ಸ್ನೇಹತ್ವ ಬೆಳೀತದೆ. ಅದು ಮೀಟಿಂಗ್ಗಳೆಲ್ಲ ಹೋಗ್ತಿರ್ತೀರಿ, ಅದು ಕೂಡ ಇದ್ದೇ ಇರ್ತದೆ. ಇವತ್ತು ಒಂದು ವಿಶ್ವ ಪಶುವೈದ್ಯಕೀಯ ನಿಜವಾಗ್ಲೂ ಕೂಡ ಅದೊಂದು ಮೂಕ ಪ್ರಾಣಿಗಳು. ಈಗ ಮನುಷ್ಯರು ಏನಾದರೂ ಕಾಯಿಲೆ ಹೇಳ್ತಾರೆ, ಇದಕ್ಕೆ ಕಾಯಿಲೆ ನೀವೇ ಅದು ಸಿಂಪ್ಟಮ್ಸ್ ನೋಡಿಕೊಂಡು ಅದು ಏನು ತೊಂದರೆ ಆಗಿದೆ ಅಂತ ಅಂದ್ಕೊಂಡು ನೀವು ಟ್ರೀಟ್ಮೆಂಟ್ ಕೊಡಬೇಕು. ಇದು ನಿಜವಾಗ್ಲೂ ದೊಡ್ಡ ಸೇವೆ. ನಮ್ಮ ಶಿವಣ್ಣ ಮಾತ್ರ ತುಂಬ ಒಳ್ಳೆ ಮಾತಾಡಿದ್ದಾರೆ. ಅವ್ರ ಮಾತನ್ನು ನೀವು ದಯವಿಟ್ಟು ಪಾಲಿಸಿದ್ರೆ ನಿಮಗೆ ಖಂಡಿತವಾಗಿ ಯಾರು ಒಳ್ಳೆ ಮಾಡ್ತಾರೆ ಗೊತ್ತಿಲ್ಲ, ದೇವರಂತೂ ಒಳ್ಳೆ ಮಾಡ್ತಾರೆ. ಮೂಕ ಪ್ರಾಣಿ.
ನೀವು ಮಾಡ್ತಕ್ಕಂಥ ಸೇವೆ ನಿಸ್ವಾರ್ಥ ಸೇವೆ, ನಿಜವಾಗ್ಲೂ ಕೂಡ ಅದು ಖಂಡಿತವಾಗಿ ನಿಮಗೆ ದೇವರು ಒಳ್ಳೇದು ಮಾಡ್ತೇನೆ. ಶಿವಣ್ಣರು ಕೂಡ ಆ ಮಾತಾಡಬೇಕಾದ್ರೆ ಅಧಿಕಾರಿಗಳು ಅವರು ಆ ಸರಿ ಇದ್ರೆ ಮಾತ್ರ ಮಾತಾಡೋಕ್ಕಾಗೋದು ಸ್ಟೇಜ್ ಮೇಲೆ. ಅದು ನಿಜವಾಗ್ಲೂ ಕೂಡ ವಿಶೇಷವಾಗಿ ಶಿವಣ್ಣರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಇವತ್ತು ಸುಮಾರು ನಿಮಗೆ ಗೊತ್ತಿರ್ಬೋದು, ವಿಧಾನಸಭೆಯಲ್ಲಿ ನಾನು ಮಾತಾಡಿದ್ದೆ, ನ್ಯೂ ಪೆನ್ಷನ್ ಸ್ಕೀಮ್ ಕೊಡಬೇಕು ಅಂತ ಹೇಳ್ಬಿಟ್ಟು. ನಿಮ್ಗೆ ಯಾರು ಗೊತ್ತಿದೆ ಗೊತ್ತಿಲ್ಲ, ನಾನು ಒಬ್ಬನೇ ಮಾತಾಡಿದ್ದು ವಿಧಾನಸಭೆಯಲ್ಲಿ ನ್ಯೂ ಪೆನ್ಷನ್ ಸ್ಕೀಮ್ ಕೊಡಬೇಕು ಅಂತ ಹೇಳಿ. ಅದನ್ನ ಪಾಸಿಟಿವ್ ಆಗಿ ಕೂಡ ನನಗೆ ಉತ್ತರವನ್ನ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಜೊತೆಗೆ ಮೆಡಿಸಿನ್ಸ್ ಇಲ್ಲ ಅಂತ ಕೂಡ ಹೇಳಿದೆ, ಅವ್ರು ಇಲ್ಲ ಇದೆ ಅಂತ ಹೇಳಿದ್ರು. ನಾನು ಆ ಮಂತ್ರಿಗಳು ಇದು ಕೇಳಿದೆ, ಪಶು ವೈದ್ಯಕೀಯ ಎಲ್ಲ ಮೆಡಿಸಿನ್ಸು.